ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತೆಯರ ಸಂಘ A U T U C ವತಿಯಿಂದ ನಾವು ಇದೇ ತಿಂಗಳು ಹನ್ನೆರಡು, ಹದಿಮೂರು, ಹದಿನಾಲ್ಕನೇ ತಾರೀಕು ರಾಜ್ಯವ್ಯಾಪಿಯಾಗಿ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಅಹೋರಾತ್ರಿ ಆಶಾ ಕಾರ್ಯಕರ್ತೆಯರ ಅಹೋರಾತ್ರಿ ಪ್ರತಿಭಟನೆಯನ್ನ ನಾವು ಹಮ್ಮಿಕೊಂಡಿದ್ದೀವಿ. ಈಗಾಗ್ಲೇನೆ ಕಳೆದ ಜನವರಿ ಏಳರಿಂದ ಹತ್ತನೇ ತಾರೀಕುವರೆಗೂ ಅನಿರ್ದಿಷ್ಟ ಹೋರಾಟ ಮಾಡಿದ್ವಿ. ಈ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ನಾಲ್ಕನೇ ದಿನ ಸಂಧಾನಕ್ಕೆ ಕರೆದು ಸೊ ನಮ್ಮ ಬೇಡಿಕೆಗಳ ಬಗ್ಗೆ ಹಲವಾರು ವಿಷಯಗಳನ್ನ ಚರ್ಚೆ ಮಾಡಿ ಕೊನೆಗೆ ನಾವಿಟ್ಟಂತ ಬೇಡಿಕೆಗೆ ಉತ್ತರವಾಗಿ ಹತ್ತು ಸಾವಿರ ರೂಪಾಯಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಗ್ಯಾರಂಟಿ ಪ್ರತಿ ತಿಂಗಳು ಆಶಾ ಕಾರ್ಯಕರ್ತೆಯರಿಗೆ ಸೇರೋ ತರ ಮಾಡ್ತೀವಿ ಅಂತ ಹೇಳಿದ್ರು. ಎರಡನೇದಾಗಿ ಮುಂದಿನ ಬಜೆಟ್ ಅಲ್ಲಿ ಅವರು ಎಲ್ಲ ಅಂಗನವಾಡಿ, ಬಿಸಿ ಊಟ, ಆಶಾ ಕಾರ್ಯಕರ್ತೆಯರಿಗೆ ಹೆಚ್ಚಳ ಮಾಡೋ ತರ ನಿಮ್ಗೂ ಮಾಡ್ತೀವಿ ಅಂತ ಘೋಷಣೆ ಮಾಡಿದ್ರು. ಸೊ ಈಗಾಗಲೇ ಇದು ಮಾಧ್ಯಮಗಳಲ್ಲಿ, ಪತ್ರಿಕೆಗಳಲ್ಲಿ ಅಷ್ಟೇ ಯಾಕೆ, ಸರ್ಕಾರದ ಮತ್ತೆ ಆಡಳಿತ ಪಕ್ಷದ ಹಲವಾರು ಸಚಿವರು, ಶಾಸಕರು ಸೋಷಿಯಲ್ ಮೀಡಿಯಾ, ಇನ್ಸ್ಟಾಗ್ರಾಮ್ಗಳಲ್ಲೆಲ್ಲ ಹಾಕೊಂಡು ಇದನ್ನ ಪ್ರಚಾರ ಮಾಡಿದ್ರು. ಸೊ ಆದ್ರೆ ಬಹಳ ನೋವಿನ ವಿಷಯ ಅಂತಂದ್ರೆ ಇವತ್ತಿನವರೆಗೂ ಕೂಡ ಈ ಒಂದು ಘೋಷಣೆ ಇನ್ನು ಘೋಷಣೆಯಾಗಿ ಉಳಿದಿದೆ, ಇದು ಈಡೇರಿಲ್ಲ ಅನ್ನುವಂಥದ್ದು ಎಲ್ಲ ಆಶಾ ಕಾರ್ಯಕರ್ತೆಯಲ್ಲಿ ಇರುವಂತ ನೋವಾಗಿದೆ. ಸೊ ಈ ಹಿನ್ನೆಲೆಯಲ್ಲಿ ಈಗಾಗ್ಲೇನೆ ನಿರಂತರವಾಗಿ ನಮ್ಮ ಸಂಘಟನೆಯಿಂದ ನಾವು ಈಗಾಗಲೇ ಹೋರಾಟನ ಮಾಡಿರುವಂಥದ್ದು ಜೊತೆಗೇನೆ ನಾವು ಸಂಬಂಧಪಟ್ಟಂತ ಅಧಿಕಾರಿಗಳು ಎಲ್ಲರ ಜೊತೆಗೂ ನಾವು ಈಗ ಮಾತುಕತೆನೂ ಮಾಡಿದಾಗ್ಲೂ ಕೂಡ, ಮಾನ್ಯ ಮುಖ್ಯಮಂತ್ರಿಗಳನ್ನು ಕಂಡಾಗ್ಲೂ ಕೂಡ ನಾನು ಹೇಳಿದ ಮೇಲೆ ಆಗುತ್ತೆ ಅನ್ನುವಂಥ ಮಾತನ್ನ ಹೇಳ್ತಾ ಇದ್ದಾರೆ.
ಸರ್ ಸರ್ ಇಲ್ಲ ಸರ್, ವಾಟ್ಸಪ್ ಸರ್. ಹಾಂ ಸರ್, ಹಳೆ ಬಸ್ ಸ್ಟ್ಯಾಂಡ್, ಹೊಸ ಬಸ್ ಸ್ಟ್ಯಾಂಡ್ ಸರ್. ಯಾವ ಬಸ್ ಸ್ಟ್ಯಾಂಡ್ ಸರ್, ಹೊಸ ಬಸ್ ಸ್ಟ್ಯಾಂಡ್ ಜನ ಬಸ್ ಇದಾವ, ಜನ ಇರ್ತಾರಲ್ಲ, ಡಿಪೋ ಎಲ್ಲ ಎಲ್ಲ
ಸೊ ಪಾಯಿಂಟ್ ಅಂತಂದ್ರೆ ಅದು ಯಾವಾಗ ಆಗುತ್ತೆ, ಇದೇ ಏಪ್ರಿಲ್ ಇಂದ ಮಾಡ್ತೀವಿ ಅಂತ ಹೇಳಿರುವಂತದ್ದು ಇಲ್ಲಿವರೆಗೂ ಆಗ್ಲಿಲ್ಲ.
ಬಂದ್ ಬಂದು ಎರಡೇ ನಿಮಿಷ ಸರ್, ಎರಡೇ ನಿಮಿಷ.
ಸೊ ಈ ಒಂದು ನಿರೀಕ್ಷೆಯಲ್ಲಿ ಇದೀವಿ ನಾವು.
ಹ್ಞೂ.
ಈ ಟೈಮಲ್ಲಿ ಈಗ ದಿಢೀರಂತ ಬೇರೆ ಬೇರೆ ಆದೇಶಗಳನ್ನ ಮಾಡಿದ್ದಾರೆ. ಆಶಾ ಕಾರ್ಯಕರ್ತೆಯರಿಗೆ ಈಗಾಗ್ಲೇನೆ ಕೇಂದ್ರದ ಮಾರ್ಗಸೂಚಿ ಪ್ರಕಾರ ಒಂದು ಸಾವಿರ ಜನಸಂಖ್ಯೆಗೆ ಆಶಾ ಕಾರ್ಯಕರ್ತೆ ಇದ್ದಾರೆ ಗ್ರಾಮೀಣ ಭಾಗದಲ್ಲಿ. ಜಿಲ್ಲಾ ಏನು ನಗರಗಳಲ್ಲಿ ಎರಡೂವರೆ ಸಾವಿರ ಜನಸಂಖ್ಯೆಗೆ ಒಬ್ಬ ಆಶಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ಇದು ಇರುವಂತದ್ದು ಮಾರ್ಗಸೂಚಿ. ಸುಮಾರು ನಲವತ್ತೊಂದು ಸಾವಿರಕ್ಕೂ ಹೆಚ್ಚು ಆಶಾಗಳು ಇದ್ದಾರೆ. ಅವರು ಈಗ ಈಗ ಒಂದು ಸಾವಿರದ ಪ್ರಕಾರ ಅವರಿಗೆ ಜನಸಂಖ್ಯೆ ಕೊಟ್ಟು ಕೆಲಸ ಈಗ ದಿಢೀರಂತ ಎರಡ್ ಸಾವಿರ ಮಾಡ್ಬೇಕಂದ್ರೆ ಎರಡ್ ಸಾವಿರ ಇರೋ ಜನಸಂಖ್ಯೆ ಕಡೆ ಒಬ್ಬ ಆಶಾ ಎರಡು ಸಾವಿರ ಜನಸಂಖ್ಯೆ ಮಾಡಿದ್ರೆ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ.